Sir super film sir, hundred ದಿವಸ ಪಕ್ಕ ಓಡುತ್ತೆ ಸರ್. ಸೂಪರ್ ಫಿಲಮ್, ಸೂಪರ್ ಆಗಿದೆ ಮೂವಿ, ಎಲ್ಲರೂ ನೋಡ್ಬೋದು ಸರ್, ಚೆನ್ನಾಗಿದೆ.
ರೌಡಿಸಮ್ ಇರೋರು ಈ ಫಿಲಮ್ ನೋಡಿದ್ರೆ ಖಂಡಿತವಾಗ್ಲೂ ರೌಡಿಸಮ್ ಖಂಡಿತವಾಗ್ಲೂ ಮಾಡೋದೇ ಇಲ್ಲ ಸರ್. ಆ ಲೆವೆಲ್ ಐತೆ ಫಿಲಮ್ ಮಾತ್ರ, ಬೇರೆ ಲೆವೆಲ್ ಸರ್. ನಾನಂತೂ ಶೇಕ್ ಆಗ್ಬಿಟ್ಟಿದ್ದೀನಿ. ಏನು ಫಿಲಮ್ ಅಬ್ಬ, ಬೇರೆ ಲೆವೆಲ್ ಸರ್, ಬೇರೆ ಲೆವೆಲ್ ಸರ್.
ಸೂಪರ್ ಸೂಪರ್.
ಸೆಂಟಿಮೆಂಟ್ ಅಂದ್ರು ಈ ಫಿಲಮ್ ಅಲ್ಲಿ ಸೆಂಟಿಮೆಂಟ್ ಅಂದ್ರು ಭಾರಿ ಸಖತ್ತಾಗಿ ಮಾಡವ್ರೆ. suri anna ಸಿನಿಮಾ ಅಂದ್ರೆ ದಯವಿಟ್ಟು ಎಲ್ಲರೂ ನೋಡ್ಬೇಕಂತ ವಿಷಯ ಸರ್. ಅಂಡರ್ ಒನ್ ರೌಡಿಸಮ್ ಮಾತ್ರ ನೋಡ್ಬೇಕಂತ ವಿಷಯ ಇದು. ನಾವು ಪಾರ್ಟ್ ಟೂಗೆ ವೆಯ್ಟ್ ಮಾಡ್ತಾ ಇದೀವಿ, ನಾವು ಪಾರ್ಟ್ ಟೂಗೆ ವೆಯ್ಟ್ ಮಾಡ್ತೀವಿ. ಜೈ suri anna.
ಒಂದು ಚೂರು ಸೈಲೆಂಟ್, ಒಬ್ರು ಮಾತಾಡ್ಲಿಲ್ಲ. ಅಷ್ಟು ಮೂವಿ ಅಷ್ಟು ಚೆನ್ನಾಗಿತ್ತು. ನಾನು ನೋಡಿದೆ, ಕೊನೆಯಿಂದ ಇಲ್ಲಿವರೆಗೂ ನೋಡಿದ್ದೀನಿ.
ಅಣ್ಣ, ಹತ್ತಾರು ವರ್ಷಗಳ ಇಲ್ಲಿ
ಒಂದು ಚೂರು ಸೌಂಡ್ ಬರಲಿಲ್ಲ ಆಚೆ ಕಡೆ. ಪ್ರತಿಯೊಬ್ರು ಅಷ್ಟು ಸೈಲೆಂಟ್ ಆಗಿ ನೋಡ್ತಾ ಇದ್ರು ಪಿಕ್ಚರ್ನ. ರೌಡಿಸಮ್ ಬೇರೆ ಫಿಲಮ್ ಫಸ್ಟಿಂದ ಲಾಸ್ಟ್ ವರೆಗೂ ಒಂದು ಚೂರು ಒಬ್ರು ಸೌಂಡ್ ಮಾಡಲಿಲ್ಲ. ಇವ್ರು ಯಾರು ಏನೇ ಇರಲಿ, ಪಿಕ್ಚರ್ ಆ ಲೆವೆಲೇ ಬಂದೈತೆ. ಒಬ್ರು ಒಂದು ಚೂರು ಒಂದು ಮಾತು ಮಾತಾಡಲಿಲ್ಲ. ಸುಮ್ಮನೆ ಕಣ್ಣು ಬಿಟ್ಕೊಂಡು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರು ಪಿಕ್ಚರ. ಗ್ರೇಟ್. ನಾನೊಬ್ಬ ಅಭಿಮಾನಿ ಅಷ್ಟೇ, ಫಿಲಮ್ ಅಭಿಮಾನಿ. ಗುಡ್.
ತುಂಬಾ ದಿನ ಆದ್ಮೇಲೆ ನಾನು ತುಂಬಾ ದಿನ ಆದ್ಮೇಲೆ ರಿವ್ಯೂ ಕೊಡ್ತಾ ಇದ್ದೀನಿ. ಏನಕ್ಕಂದ್ರೆ ಆ ಸಿನಿಮಾಗಳೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಬಟ್ suri anna ಅನ್ನೋ ಒಂದು ಸಿನಿಮಾ, ಸೊ ನಿಮ್ಗೆ ಹೆಂಗ್ ಹೇಳ್ಬೇಕಂದ್ರೆ, ನಾವು ಒಬ್ರು ನೋಡಿದ ತಕ್ಷಣ ಒಬ್ರು ರೌಡಿ ಅಂತ ಅಂತೀವಿ, ಮತ್ತೆ ಅವ್ರು ಕ್ರಿಮಿನಲ್ ಅಂತ ಅಂತೀವಿ, ಈ ಥರ ಎಲ್ಲ ನಾವು ಮಾತಾಡ್ತೀವಿ. ಬಟ್ ಅವ್ರಿಗೂ ಒಂದು ಮಗು ಥರ ಮನ್ಸಿರುತ್ತೆ. ಅವ್ರು ಏನಕ್ಕೆ ಹುಡ್ತಾನೆ ಯಾರು ಕ್ರಿಮಿನಲ್ಸ್ ಆಗಲ್ಲ. ಸೊ ಯಾವ ಥರ ಏನು ಅಂತ ಅಂದ್ಬಿಟ್ಟು ಪ್ರತಿಯೊಂದು ಆ, ಪ್ರತಿಯೊಂದು ಈ ಸಮಾಜದಲ್ಲಿ ನಡೀತಿರುವಂಥ ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಯಾರು ಕೆಟ್ಟವರು, ಯಾರು ಕೆಟ್ಟವ್ರು ಆಗ್ತಿದ್ದಾರೆ ಅಂತ ಅಂದ್ಬಿಟ್ಟು ಆಫ್ಟರ್ ಲಾಂಗ್ ಟೈಮ್ ತುಂಬಾ ಒಂದು ಒಳ್ಳೆ ಸಂದೇಶ. ಒಂದೇ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅಣ್ಣ ಅಣ್ಣ, ಎಲೆ ಎಲೆ ಅಡಿಕೆಗೆ ಹಾಕ್ತಾರೆ ಸುಣ್ಣ, ಎಲೆ ಅಡಿಕೆಗೆ ಹಾಕ್ತಾರೆ ಸುಣ್ಣ. ಫುಲ್ಲು ಮಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅದೇ suri anna. ಫುಲ್ಲು ಏನಕ್ಕೆ ಅಣ್ಣ ಅಣ್ಣ ಸಾರಿ ಸಾರಿ ಅಣ್ಣ, ನಾನು ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಿನಿಮಾದಲ್ಲಿ ಒನ್ ಆಫ್ the highlight ಏನಂದ್ರೆ ಆ ಮಾಸ್ ಸೀನು, ಮಾಸ್ ಮಸಾಲಾ ಸೀನ್ಸ್ಗಳು. ಪ್ರತಿಯೊಂದು ಸೀನು, ಪ್ರತಿಯೊಂದು ಶಾಟ್ ನಿಮಗೆ ನಿಮಗೆ ಗೊತ್ತಾಗ್ತಿರುತ್ತೆ. ಅದು ಒಂಥರ ನಮ್ಗೆ ರೋಷ ಬಂದ್ಬಿಡುತ್ತೆ. ಹ್ಞೂ, ಇವ್ನು ಮಾಡಿ ತಪ್ಪು ಗುದಿ ನಮ್ಗೆ ಬಂದ್ಬಿಡುತ್ತೆ ಕೋ- ಕೋಪ. ಯಾವ ತರ ಬರುತ್ತೆ ಅಂದ್ರೆ, ಮೇಡಮ್ ಬ್ಯೂಟಿ ಬ್ಯೂಟಿಫುಲ್ ಹೀರೋಯಿನ್ ಇದ್ದಾರೆ ನೋಡಿ, ಅದೊಂದು ಸಾಂಗ್ ಇದೆ, ಆ ನೀನನ್ನ ದೇವತೆ ಅಂತ ಸಾಂಗು. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಸಿನಿಮಾದಲ್ಲಿ ಒಂದೊಂದು ಸಾಂಗು, ಆ ಒಂದೊಂದು ಸಾಂಗು ವಿಜಯ್ ಪ್ರಕಾಶ್ ಅವ್ರು ಆಡಿದ್ದಾರೆ, ಕೈಲಾಶ್ ಖೇರ್ ಅವ್ರು ಆಡಿದ್ದಾರೆ, ಆಂಟನಿ ದಾಸ್ ಅವ್ರು ಆಡಿದ್ದಾರೆ, ಇಷ್ಟು ಜನ ಆಡಿದ್ದಾರೆ. ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ರೌಡಿಸಮ್ ಅಂದ್ರೆ ರೌಡಿಸಮ್ ಅಂದ್ರೆ ಇರುತ್ತೆ ಲಾಂಗು, ರೌಡಿಸಮ್ ಅಂದ್ರೆ ಇರುತ್ತೆ ಲಾಂಗು.
ಅಣ್ಣ ಓಣ ಆ
ಬಟ್ suri anna ಸಿನಿಮಾದಲ್ಲಿ ಒಂದೊಂದು ಸೂಪರ್ ಆಗಿದೆ ಸಾಂಗ್. ಒಂದೊಂದು ಸಾಂಗು.
ಅಣ್ಣ, ಇನ್ನೊಂದು ಡೈಲಾಗ್, ನನ್ನ ಡೈಲಾಗ್.
ಅಣ್ಣ
ಅಣ್ಣ
ಓಕೆನಾ? ನೋಡೋಕೆ ನಮ್ಮನ್ನ ಗಾತ್ರ, ನೋಡೋಕೆ ನಮ್ಮನ್ನ ಗಾತ್ರ, ನನ್ಗೊಂದ್ ಕೊಟ್ಟವ್ರೆ ಪುಟ್ಟ ಪಾತ್ರ, ನನ್ಗೆ ಕೊಟ್ಟವ್ರೆ ಪುಟ್ಟ ಪಾತ್ರ.
ಇಲ್ಲ ನಾನು ಏ,
ಥಿಯೇಟರ್ ಎಲ್ರೂ ಬಂದ್ ನೋಡ್ರಪ್ಪ, ಸೂರ್ಯನ ಆಟ, ಸೂರ್ಯನ ಆಟ.
ಅಣ್ಣ ಅಣ್ಣ ಇಲ್ಲಿ ಡೈಲಾಗ್ ಹೊಡಿತಾವ್ರೆ ನವಾಜ್ ಅಣ್ಣ, ಗೆದ್ದ ಗೆಲ್ಲುತ್ತಾರೆ ನಮ್ ಸೂರ್ಯ ಅಣ್ಣ.
ಏ, ಏ, ಏನಿಲ್ಲ, ನಾನು ಅದೇ ನಾನು ಹೇಳ್ತಾ ಇದೀನಲ್ಲ, ಏನಂತ ಅಂದ್ರೆ ಒಂದು ಮ- ಒಳ್ಳೆ ಮಾಸ್ ಮಸಾಲ ಸಿನಿಮಾ ಪ್ರತಿಯೊಬ್ರು ಬಂದು ಎಂಜಾಯ್ ಮಾಡ್ಕೊಂಡು ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ ಬೈ, ಪ್ರತಿಯೊಬ್ರು ಎಂಜಾಯ್ ಮಾಡಿ ಖುಷಿಯಿಂದ ಹೋಗ್ತೀರಿ. ಇವ್ರು ಹೇಳ್ದಂಗೆ ಏ ಏ ನೋಡೋಣ ಅಣ್ಣ, ಏನಣ್ಣ?
ಗೆದ್ದೆ ಗೆಲ್ಲುತ್ತಣ್ಣ.
ಅಣ್ಣ ನೀವು ಇವಾಗ ನಾನು ಹೇಳ್ತೀನಿ ನೋಡಿ, ನೀವು ಅಣ್ಣ ನಾನು ನಾರ್ಮಲ್ ಆಗಿ ಹೇಳ್ತೀನಿ ಅಣ್ಣ, ಕಣ್ಣೀರು ನಿಮ್ಗೆ ಇದು ಖುಷಿಯಿಂದ ಬರ್ತಿದೆ ಗೊತ್ತಾ ಅಣ್ಣ. ಕರ್ನಾಟಕದ ಪ್ರತಿಯೊಂದು ಜನನು ಪ್ರತಿಯೊಬ್ರು ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೈ ಹಿಡಿದ್ಬಿಟ್ಟು ಕಾಪಾಡ್ಕೋತಾರೆ. ಪ್ರತಿಯೊಬ್ರಿಗೂ ಇಷ್ಟ ಆಗುವಂತ ಸಿನಿಮಾ ಸೂರ್ಯ ಅಣ್ಣ. ಪ್ರತಿಯೊಬ್ರು ಕೈ ಹಿಡೀರಿ ಅಣ್ಣ. ಒಂದ್ ಮಾತ್ರ ಒಂದು ಮಾತು ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ. ಅಣ್ಣ ಎಲ್ಲಿ ಜೋಶು ಅಣ್ಣ, ಅಣ್ಣ, ಈ ಸಿನಿಮಾ ಈ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿಯೊಬ್ರು ಪಟ್ಟಿದ್ದಾರೆ ಕಷ್ಟ.
ಅಣ್ಣ
ಈ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿಯೊಬ್ರು ಪಟ್ಟಿದ್ದಾರೆ ಕಷ್ಟ. ಆದ್ರೆ ಸಿನಿಮಾ ನೋಡಿದ್ರೆ ಪ್ರತಿಯೊಬ್ರು ಆಗುತ್ತೆ ಇಷ್ಟ, ಪ್ರತಿಯೊಬ್ರಿಗೂ ಇಷ್ಟ ಆಗುತ್ತೆ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀವಿ ಅಣ್ಣ. ಇದ್ರಲ್ಲಿ ಹೆಂಗ್ ಹೇಳಿ ಅಂದ್ರೆ ಒಬ್ಬೊಬ್ರು ಕ್ಯಾರೆಕ್ಟರ್ ಅಣ್ಣ, ಒಂದೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಣ್ಣ. ಅಣ್ಣ ಅಣ್ಣ ಬ್ಯಾಡ್ ಕ್ಯಾರೆ, ಅಯ್ಯೋ ಇವ್ರು ಇಷ್ಟ ಹ್ಯಾಂಡ್ಸಮ್ ಆಗಿದ್ದೀರಾ ಅಲ್ಲ ಇವರು ಅಣ್ಣ, ಇಲ್ಲ ಅಣ್ಣ ಇವರು
ಬ್ಯಾಟು.
ಏನು ಬಿತ್ರಿ ಲಾಕಾಗೋದ್ರು ಅಂತ ಅಂದ್ರಲ್ಲ, ಅದು one of the best scene. ನಾನು ಪಾಪ್ಕಾರ್ನ್ ಅನ್ನ ಹಿಡ್ಕೊಂಡಿದ್ದೆ ಕೈಯಲ್ಲಿ, ತಿಂತಾ ಇದ್ದೆ, ಅದು ಇಷ್ಟ ಮೇಲೆ ಆರ್ಬಿಟ್ಟಿದೆ ಹಂಗೆ. ಒಂದು ಸೀನ್ ಇರುತ್ತಣ್ಣ, ಓ ಅಯ್ಯೋ ಅಣ್ಣ, ಈ ಅಣ್ಣ ಒಂದೇ ಒಂದು ಅಣ್ಣ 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 ಬರ್ಡೇ ದಿನ ಎಲ್ಲರೂ ಕಟ್ ಮಾಡ್ತಾರೆ ಕೇಕು, ಬರ್ಡೇ ದಿನ ಎಲ್ಲರೂ ಕಟ್ ಮಾಡ್ತಾರೆ ಕೇಕು, ಬಟ್ ಇವ್ರ ಸೀನ್ ಬಂದಾಗ ಮಾತ್ರ ಪ್ರತಿಯೊಬ್ರು ಆಗ್ತಾರೆ ಶಾಕು. ಪ್ರತಿಯೊಬ್ರು ಅಣ್ಣ ಬಂದು ಆಕ್ಟಿಂಗು ಆಕ್ಟಿಂಗು ಫೈಟು ಏನಣ್ಣ ನಿಮ್ಗೆ ಏನಣ್ಣ ಇಲ್ಲಿ ಅಣ್ಣ? ನಮ್ ಕಾಲೇಜ್ ಇರ್ಬೇಕಾದ್ರೆ ನಾನೇ ಮುಚ್ತಾ ಇದ್ದೆ ಗೇಟು, ನಾನು ಕಾಲೇಜ್ ಹೋಗ್ಬೇಕಾದ್ರೆ ನಾನೇ ಮುಚ್ತಾ ಇದ್ದೆ ಗೇಟು. ಆದ್ರೆ ಸಿನಿಮಾದಲ್ಲಿ ಸೂಪರ್ ಆಗಿದೆ ಒಂದೊಂದು ಫೈಟ್, ಒಂದೊಂದು fight, last hero heroine songs. ನಿಮಗೆ ನಾನು ಹೇಳಿದ್ನಲ್ಲ, ನಾವು ಫುಲ್ಲು ಮಾಸ್ ಮಸಾಲ ಸಿನಿಮಾ, ನಿಮಗೆ ಏನೇನು ಬೇಕು ಪ್ರತಿಯೊಂದೂ ಹಿಂಗೆ ಗುಂಪಾಗಿ ಹಿಂಗಿರುತ್ತೆ. ಬಂದು ಒಳ್ಳೆ ಊಟ ತಿನ್ಕೊಂಡು ಹೋಗಿ. ಊಟ ನಮ್ಮ ಸಿನಿಮಾ ಅಂದ್ರೆ ನಮ್ಗೊಂಥರ ಊಟ, ಆ ಊಟ ಪರ್ಫೆಕ್ಟ್ ಊಟ. ನಿಮಗೆ ಸ್ಟಾರ್ಟಿಂಗ್ ಉಪ್ಪಿನಕಾಯಿ ಉಪ್ಪಿನಕಾಯಿ ಉಪ್ಪಿಂದ ಹಿಡಿದು ಲಾಸ್ಟಿಗೆ ಎಲ್ಲ ಮುಗಿದ್ಮೇಲೆ ಐಸ್ ಕ್ರೀಮ್ ಕೊಟ್ಟು ಕಳಿಸ್ತಾರೆ. ಅಷ್ಟು ಸ್ಯಾಟಿಸ್ಫೈ ಆಗುತ್ತೆ ನಿಮಗೆ. ಎಲ್ಲರೂ ತಿನ್ಕೊಂಡು ಹೋಗಿ ಪೀಸ್ ಆಗಿ. ಇನ್ನೊಂದು ಲಾಸ್ಟ್ ಹೀರೋಯಿನ್ ಬಗ್ಗೆ ಒಂದು ಹೀರೋಯಿನ್ ಬಗ್ಗೆ ಒಂದೇ ಒಂದು ಮಾತು ಅಣ್ಣ, ಅಣ್ಣ ಅಣ್ಣ ನೀರಲ್ಲಿ ಓಡಾಡುತ್ತೆ ಬೋಟು, ನೀರಲ್ಲಿ ಓಡಾಡುತ್ತೆ ಬೋಟು, ಆದ್ರೆ ಹೀರೋಯಿನ್ ಮಾತ್ರ ಈ ಸಿನಿಮಾದಲ್ಲಿ ಫುಲ್ಲು ಕ್ಯೂಟ್. ನೀ ನನ್ನ ದೇವತೆಯೇ ನೀ ನನ್ನ ಹಾ, ಇವಾಗ ಇವಾಗ ಮಾದ ಮಾದಪ್ಪನ ಒಂದು ಸಾಂಗು, ಅದು ಒನ್ ಆಫ್ the ನಿಮ್ಗೆ ಸಾಂಗು. ನೀವೆಲ್ಲ ಒಂದ್ಸಲ ಹೋಗ್ಬಿಟ್ಟು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಸೂರ್ಯಣ್ಣ ಸಾಂಗ್ಸ್ ಅಂತ ನೋಡಿ, ಒಂದೊಂದು ಸಾಂಗು ಹೈಲೈಟು, ಒಂದೊಂದು ಹೈಲೈಟು. ಇವ್ರದ್ದು ಇವ್ರು ಹೇಳ್ಬಿಡ್ಲಾ ಹೇಳ್ಬಿಡ್ಲಾ ಅಣ್ಣ? ಬ್ಯಾಟ್ ಹೋದಾಗ ಬ್ಯಾಟ್ ಬ್ಯಾಟು ಹೋದಾಗ ಇವ್ರು ಎತ್ಬಿಡ್ತಾರೆ, ಅವಾಗ ಒಂದು ಸಾಂಗ್ ಇರುತ್ತೆ ನೆಕ್ಸ್ಟ್ ಲೆವೆಲ್. ಕಣ್ಣಿನಲ್ಲೇ ಕತ್ತಿ ನನ್ನ ಪ್ರತಿಯೊಬ್ರು ಪ್ರತಿಯೊಬ್ರು ಒಂದೊಂದು ಸಾಂಗ್ ಎಂಜಾಯ್ ಮಾಡ್ತೀರಾ. ಲವ್ ಸಾಂಗ್ ಬಂದಾಗ ನಿಮ್ ಹುಡುಗಿ ನೆನಪಾಗ್ತಾಳೆ, ಫೀಲಿಂಗ್ ಸಾಂಗ್ ಬಂದಾಗ ನಿಮ್ಮ ಹುಡುಗರು ನೆನಪಾಗ್ತಾರೆ, ಲಾಸ್ಟಿಗೆ ದೇವ್ರು ನೆನಪಾಗ್ತಾರೆ.
ಕೈ ಕೊಟ್ಟಿರೋ ಹುಡುಗಿ ನೆನಪಾಗ್ತಾಳೆ.
ಲವ್ ಸಾಂಗ್ ಬಂದಾಗ ಲವ್ ಅಲ್ಲ, ಫೀಲಿಂಗ್ ಸಾಂಗ್ ಬಂದಾಗ ಮಾಜಿ ಲವ್ ಲವ್.
ಆ ಕೈ ಕೊಟ್ಟಾಗ ಎಕ್ಸ್ ನೆನಪಾಗ್ತಾಳೆ.
ಇಲ್ಲ, ಯಾರೋ ಯಾರೋ ಬಟ್ ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ. ದಯವಿಟ್ಟು ನಾನು ಹೇಳೋದು ಇಷ್ಟೇನೆ. ನಾನು ಮೊನ್ನೆ ರವಿ ಸರ್ ಒಂದು ಮಾತಂದ್ರು, ಸೊ ನಾನು ಅದೇ ಅಂತೀನಿ, ಇಷ್ಟಪಟ್ಬಿಟ್ಟು ಬಂದ್ಬಿಟ್ಟು ಸಿನಿಮಾ ನೋಡಿ. ನೂರು ರೂಪಾಯಿ ನೂರು ರೂಪಾಯಿ ನೀವು ಕೊಡೋದ್ರಿಂದ ಎಷ್ಟೋ ಜನಕ್ಕೆ, ಈ ಸಿನಿಮಾದಲ್ಲಿ ಮಾಡಿರೋ ಎಷ್ಟು ಜನಕ್ಕೆ ಊಟ, ನಿಮ್ದು ಬರೀ ನೂರು ರೂಪಾಯಿ, ಇಲ್ಲಿ ಇಷ್ಟು ಜನಕ್ಕೆ ಊಟ ಆಗುತ್ತೆ. ದಯವಿಟ್ಟು ಟಿಕೆಟ್ ತಗೊಂಡು ಬಂದ್ಬಿಟ್ಟು ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಎಲ್ಲರಿಗೂ ಊಟ ಹಾಕಿ. ಯಾಕಂದ್ರೆ ಒಳ್ಳೆ ಸಿನಿಮಾ, ನೀವು ಎಂಜಾಯ್ ಮಾಡ್ತೀರಾ. Thank you.
Okay, ಒಂದ್ ನಿಮಿಷ, ಒಂದ್ ನಿಮಿಷ,
ಬಂದ್ ನೋಡ್ರಿ.
ಯಾವುದೇ ಕಾರಣಕ್ಕೂ ಯಾರು
ಒಂದ್ ನಿಮಿಷ.
ಗೋಡೆ ಮೇಲೆ ಹೊಡಿತಾರೆ ಬಣ್ಣ,
ಪೈರಸಿ ಮಾಡಬೇಡಿ.
ಹಾ,
ಗೋಡೆ ಮೇಲೆ ಹೊಡಿತಾರೆ ಬಣ್ಣ. ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ.
ಲವಣ್ಣ
ಓಕೆ, ಒಂದ್ ನಿಮಿಷ, ನನ್ನ ಸ್ವಲ್ಪ ಕೇಳಿ, ನನ್ನ ಸ್ವಲ್ಪ ಕೇಳಿ. ಎಲ್ರು ಎಲ್ರಿಗೂ ನಮಸ್ ಎಲ್ರಿಗೂ ನಮಸ್ಕಾರ. ನಾನು ಟಿ ಕೆ ಡಿ ಬ್ರೋ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ಆ ನಾನು ಉತ್ತರ ಕರ್ನಾಟಕದವನು, ಬದಾಮಿಯವನು. ನನ್ನ ರೀಲ್ಸ್ ನೋಡ್ಬಿಟ್ಟು ನನ್ಗೊಂದು ಪಾತ್ರ ಕೊಟ್ಟರು. ಅಣ್ಣ, ಸಣ್ಣ ಪಾತ್ರ ಇದ್ರೆ ಅಲ್ಲಿಂದ ಇಲ್ಲಿವರೆಗೂ ಬಂದ ಅಂದೆ. ಬಂದ ಮೇಲೆ ಸಿನಿಮಾ ನೋಡು ಗುರು, ಆವಾಗ ಹೇಳು ಅಂತ ಅಂದ್ರು. ದಿ- ನಿಜವಾಗ್ಲೂ ಖುಷಿ ಆಗ್ತಿದೆ ಅಣ್ಣ. ಬಾಣಲ್ಲಿ ಇದು ಕನಿ ಕನಿಕರ ಕನಿಕರ ಅಂತ ಇಲ್ಲ, ಒಂದು ಏನೋ ಹೇಳ್ತಾ ಇದೀವಿ ಅಂತ ಅಲ್ಲ, ದ ಪ್ರೀತಿನ ತಪ್ಪ.
ಪ್ರೀತಿ ಪ್ರೀತಿ.
ಲವ್ you ಅಣ್ಣ, ಲವ್ you. ಎಲ್ರು ನೋಡಿ ಉತ್ತರ ಕರ್ನಾಟಕದಿಂದ ಹೇಳೋದು ಅಣ್ಣ.
ಎಲ್ಲ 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 ಫ್ಯಾಮಿಲಿಗಳು ನೋಡೋಂಥ ಪಿಕ್ಚರು, ಎಲ್ಲ ಫ್ಯಾಮಿಲಿ ನೋಡ್ಲಿ, ಎಲ್ಲ ಫ್ಯಾಮಿಲಿ ನೋಡೋಂಥ ಪಿಕ್ಚರು ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಲಿ.
ಅಣ್ಣ, ಒಂದೇ ಮಾತಣ್ಣ, ಒಂದೇ ಮಾತು ಏನಂದ್ರೆ ಎಲ್ಲ ಫ್ಯಾಮಿಲಿ ಯಾರಿದ್ದಾರೆ ಎಲ್ಲರೂ ನೋಡ್ಬೇಕು. ಫ್ಯಾಮಿಲಿ ಎಂಟರ್ಟೈನ್ ಫಿಲ್ಮು ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿಯವ್ರ ಕೈ ಮುಗಿದು ಹೇಳ್ತೀನಿ, ಬಂದು ನೋಡಿ ಫಿಲ್ಮು, ಆಮೇಲೆ ಮಾತಾಡಿ. ಇಷ್ಟೇ ಇಷ್ಟೇ ಸರ್. ಸೂರ್ಯ ಅಣ್ಣನಿಗೆ, ಸೂರ್ಯ ಅಣ್ಣನಿಗೆ.
ಜೈ ಜೈ.
ಮಾಡ್ಲೇಬೇಕು. ಹೌಸ್ಫುಲ್ ಆಗುತ್ತೆ, ಹಂಡ್ರೆಡ್ ನಡೆ ನಡೆಯುತ್ತೆ. ಅಣ್ಣನಿಗೆ ಅಣ್ಣನಾಗಿ, ತಮ್ಮನಿಗೆ ತಮ್ಮನಾಗಿ, ಗಂಡನಿಗೆ ಹೆಂಡತಿಯಾಗಿ, ಮಕ್ಕಳಿಗೆ ಆ, ತಂದೆ ಆಗಿರುವಂತ ಸೂರ್ಯ ಅಣ್ಣನಿಗೆ ಜೈ ಜೈ ಸೂರ್ಯಣ್ಣ, ಜೈ ಜೈ ಸೂರ್ಯಣ್ಣ.
ಆಕ್ಟಿಂಗ್ ಮಾತ್ರ ಅಲ್ಟಿಮೇಟ್ ಆಗಿದೆ.
ಎಲ್ಲರೂ ಬಂದು ಥಿಯೇಟರ್ ನೋಡ್ರಿ, ಬೆಳೆಯುತ್ತೆ. ನೆಕ್ಸ್ಟ್ ಲೆವೆಲ್, ಎಲ್ಲ ನೆಕ್ಸ್ಟ್ ಲೆವೆಲ್ ಹೋಗೋದು ಫಿಲಮ್ ಅನ್ನೋದು.
Under level under level ಸರ್.
ಜೈ ಸೂರ್ಯಣ್ಣ.
ಅವರು ಯಾರ ಮನೆ ಯಾರ ಮನೆ ಯಾರ ಮನೆ ಮುರಿದ್ಬಿಟ್ಟು ಅವ್ರು ಫಿಲಮ್ ಮಾಡಿಲ್ಲ ಸರ್. ಅವ್ರ ಮನೆ ಮಾರ್ಬಿಟ್ಟು ಫಿಲಮ್ ಮಾಡವ್ರೆ. ಬೇರೆ ಲೆವೆಲ್. ಅಂಡರ್ವರ್ಲ್ಡ್ ಸಿನಿಮಾಗೆ ಬೇರೆ ಲೆವೆಲ್ ಸರ್.
ಒಂದ್ ಟೈಮಲ್ಲಿ ನಮ್ ಬಾಸ್ ಮೂವಿಗೆ ಪ್ರಮೋಷನ್ ಮಾಡಕ್ಕೆ ಅಂತ ಹೇಳಿ ಬಂದಿದ್ರು. ಅದಕ್ಕೋಸ್ಕರ ಇವತ್ತು ಕೂಡ ನಾವು ಡಿ ಬಾಸ್ ಅಭಿಮಾನಿಗಳು ಅವ್ರ ಹಿಂದೆ ನಿಂತ್ಕೊಂಡು ಸೂರ್ಯಣ್ಣನ ಮೂವಿನ ಆದಷ್ಟು ಹೆಚ್ಚಾಗಿ ಗೆಲ್ಲಿಸ್ತೀವಿ. ಜೈ ಡಿ ಬಾಸ್, ಜೈ ಸೂರ್ಯಣ್ಣ. ಒಂದ್ ಟೈಮಲ್ಲಿ ಪ್ರಸನ್ನ ಥಿಯೇಟರ್ ಮುಂದೆ ಸೂರ್ಯಣ್ಣವರು ಕೂಡ ಡೆವಿಲ್ ಪೋಸ್ಟ್ ಇಟ್ಕೊಂಡ್ ಬಂದು ನಮ್ಮ ಬಾಸ್ ಮೂವಿನ ಪ್ರಮೋಷನ್ ಮಾಡಿದ್ರು. ಅದೇ ರೀತಿ ನಾವು ಡಿ ಬಾಸ್ ಅಭಿಮಾನಿಗಳೆಲ್ಲ ಸೇರಿ ಸೂರ್ಯಣ್ಣ ಮೂವಿನ ಬೆಳೆಸ್ತೀವಿ. ಯಾವುದೇ ಕಾರಣಕ್ಕೂ ಮೂವಿ ಫ್ಲಾಪ್.